ಮಂಗಳವಾರ 24 ಡಿಸೆಂಬರ್ 2025. ನಿಮ್ಮ ರಾಶಿ ಫಲವನ್ನು ತಿಳಿದುಕೊಳ್ಳಲು ಸಿದ್ಧರಾಗಿ, ಏಕೆಂದರೆ ಪ್ರತಿಯೊಂದು ಕ್ಷಣವೂ ನಿಮ್ಮ ಜೀವನದಲ್ಲಿ ಹೊಸ ದಾರಿಯನ್ನು ತೆರೆದಿಡಬಹುದು. ಉದ್ಯೋಗ, ಹಣಕಾಸು, ಸಂಬಂಧಗಳು, ಆರೋಗ್ಯ ಎಲ್ಲದರ ಬಗ್ಗೆ ಸ್ಪಷ್ಟ ಮಾರ್ಗದರ್ಶನವನ್ನು ನಾವು ನೋಡೋಣ. ಹಾಗಾದರೆ ಶುರು ಮಾಡೋಣ.
ಮೇಷರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಶಕ್ತಿಯುತ ಮನೋಭಾವ ಮತ್ತು ತ್ವರಿತ ನಿರ್ಧಾರಗಳು ಕೆಲಸದಲ್ಲಿ ಉತ್ತಮ ಫಲ ನೀಡುತ್ತವೆ. ಬೆಳಿಗ್ಗೆ ಹೊಸ ಯೋಜನೆಗಳು ಅಥವಾ ತುರ್ತು ಕಾರ್ಯಗಳು ಎದುರಾಗಬಹುದು. ನಿಮ್ಮ ನಾಯಕತ್ವ ಗುಣಗಳು ತಂಡವನ್ನು ಮುನ್ನಡೆಸುತ್ತವೆ. ಸಹೋದ್ಯೋಗಿಗಳೊಂದಿಗೆ ಸ್ಪಷ್ಟ ಸಂವಹನ ನಡೆಸಿ ಅಸಮಂಜಸಗಳನ್ನು ತಪ್ಪಿಸಿ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು. ಹಣಕಾಸಿನಲ್ಲಿ ಚುರುಕು ಮತ್ತು ಎಚ್ಚರಿಕೆ ಅಗತ್ಯ. ಸಣ್ಣ ಆದಾಯದ ಅವಕಾಶಗಳು ಕಾಣಿಸಬಹುದು, ಆದರೆ ಖರ್ಚುಗಳಲ್ಲಿ ನಿಯಂತ್ರಣ ಇರಲಿ. ಹೂಡಿಕೆ ಅಥವಾ ಸಾಲದ ನಿರ್ಧಾರಗಳನ್ನು ತಕ್ಷಣ ತೆಗೆದುಕೊಳ್ಳದೆ ದಿನದ ಎರಡನೇ ಅರ್ಧದಲ್ಲಿ ಪರಿಶೀಲಿಸಿ. ಬಜೆಟ್ ಅನ್ನು ಪುನರ್ಪರಿಶೀಲಿಸಿ, ಉಳಿತಾಯದ ಮಾರ್ಗಗಳನ್ನು ಬಲಪಡಿಸಿ. ಅನಿರೀಕ್ಷಿತ ಖರ್ಚುಗಳ ಸಾಧ್ಯತೆ ಇದೆ, ಅವುಗಳನ್ನು ಮುಂಚಿತವಾಗಿ ಯೋಜಿಸಿ. ಸಂಬಂಧಗಳಲ್ಲಿ ಉತ್ಸಾಹ ಮತ್ತು ಆತ್ಮೀಯತೆ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಹೊಸ ಯೋಜನೆ ಅಥವಾ ಪ್ರವಾಸದ ಬಗ್ಗೆ ಚರ್ಚಿಸಿ. ಇದು ಸಂಬಂಧದಲ್ಲಿ ಹೊಸ ಉತ್ಸಾಹ ಮೂಡಿಸುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷ ನೀಡುತ್ತದೆ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಅವಕಾಶ ನೀಡಿ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಆತ್ಮೀಯತೆಯನ್ನು ಪುನಃ ಸ್ಥಾಪಿಸಲು ಇದು ಉತ್ತಮ ಸಮಯ. ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾಗಿದ್ದರೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಬೆಳಿಗ್ಗೆ ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯಾಹ್ನದ ನಂತರ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರಕ್ಕೆ ಶಕ್ತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ, ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸಲು ರಾತ್ರಿ ಸಮಯದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ. ದಿನದ ಉಪಾಯ: ಇಂದು ಬೆಳಿಗ್ಗೆ ಕೆಂಪು ಹೂವನ್ನು ಪೂಜಾ ಕೋಣೆಯಲ್ಲಿ ಅರ್ಪಿಸಿ ಓಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ವೃಷಭ ರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಶಾಂತ ಸ್ವಭಾವ ಮತ್ತು ತಾಳ್ಮೆಯು ಕೆಲಸದಲ್ಲಿ ಉತ್ತಮ ಫಲ ನೀಡುತ್ತದೆ. ಬೆಳಿಗ್ಗೆ ಹೊಸ ಯೋಜನೆಗಳು ಅಥವಾ ವರದಿಗಳಲ್ಲಿ ನಿಮ್ಮ ಪಾತ್ರ ಪ್ರಮುಖವಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರದ ಮನೋಭಾವದಿಂದ ನಡೆದುಕೊಳ್ಳಿ. ಇದು ತಂಡದ ಯಶಸ್ಸಿಗೆ ದಾರಿ ಮಾಡುತ್ತದೆ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು.
ಹಣಕಾಸಿನಲ್ಲಿ ಸ್ಥಿರತೆ ಕಾಣಬಹುದು. ಹಳೆಯ ಹೂಡಿಕೆಗಳಿಂದ ಲಾಭದ ಸೂಚನೆಯಿದೆ. ಆದರೆ ಖರ್ಚುಗಳಲ್ಲಿ ನಿಯಂತ್ರಣ ಅಗತ್ಯ, ವಿಶೇಷವಾಗಿ ಮನೆಯ ಅಗತ್ಯವಲ್ಲದ ಖರೀದಿಗಳಲ್ಲಿ. ಬಜೆಟ್ಟನ್ನು ಪುನರ್ಪರಿಶೀಲಿಸಿ ಉಳಿತಾಯದ ಹೊಸ ಮಾರ್ಗಗಳನ್ನು ಅನ್ವೇಷಿಸಿ. ದಿನದ ಎರಡನೆಯಾರ್ಧದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಸಂಬಂಧಗಳು. ಸಂಬಂಧಗಳಲ್ಲಿ ಶ್ರದ್ಧೆ ಮತ್ತು ನಂಬಿಕೆ ಮುಖ್ಯ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷವನ್ನು ನೀಡುತ್ತದೆ. ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ನಿಕಟವಾಗಲು ಸಣ್ಣ ಸಂವಾದಗಳು ಸಹಾಯಕ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಸಮಯ ಕೊಡಿ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಆತ್ಮೀಯತೆಯನ್ನು ಪುನಃ ಸ್ಥಾಪಿಸಲು ಇದು ಉತ್ತಮ ಸಮಯ. ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾದರೂ ದೈಹಿಕ ಶ್ರಮದಿಂದಾಗಿ ಮಧ್ಯಾಹ್ನದ ನಂತರ ದಣಿವನ್ನು ಅನುಭವಿಸಬಹುದು. ಬೆಳಿಗ್ಗೆ ಯೋಗ ಅಥವಾ ಪ್ರಾಣಾಯಾಮ ಅಭ್ಯಾಸದಿಂದ ದಿನದ ಆರಂಭವನ್ನು ಶಕ್ತಿಯುತವಾಗಿ ಮಾಡಬಹುದು. ನೀರಿನ ಸೇವನೆ ಹೆಚ್ಚಿಸಿ. ತಾಜಾ ಹಣ್ಣುಗಳು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ಕುತ್ತಿಗೆ ಮತ್ತು ಬೆನ್ನು ನೋವಿಗೆ ಮಧ್ಯಂತರ ವಿರಾಮಗಳು ಸಹಾಯಕ. ದಿನದ ಉಪಾಯ: ಇಂದು ಬೆಳಿಗ್ಗೆ ಹಸಿರು ಎಲೆಗಳನ್ನು ಪೂಜಾ ಕೋಣೆಯಲ್ಲಿ ಅರ್ಪಿಸಿ ಓಂ ವೃಷಭಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಮಿಥುನ ರಾಶಿ, ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಚುರುಕುತನ ಮತ್ತು ಮಾತಿನ ಕೌಶಲ್ಯ ಕೆಲಸದಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಬೆಳಿಗ್ಗೆ ಹೊಸ ಯೋಜನೆಗಳು ಅಥವಾ ಸಭೆಗಳಲ್ಲಿ ನಿಮ್ಮ ಅಭಿಪ್ರಾಯಗಳು ಗಮನ ಸೆಳೆಯುತ್ತವೆ. ಸಹೋದ್ಯೋಗಿಗಳೊಂದಿಗೆ ಸ್ಪಷ್ಟ ಸಂವಹನ ನಡೆಸಿ, ಅಸಮಂಜಸ್ಸುಗಳನ್ನು ತಪ್ಪಿಸಿ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು. ಹಣಕಾಸಿನಲ್ಲಿ ಚುರುಕು ಮತ್ತು ಎಚ್ಚರಿಕೆ ಅಗತ್ಯ. ಸಣ್ಣ ಆದಾಯದ ಅವಕಾಶಗಳು ಕಾಣಿಸಬಹುದು, ಆದರೆ ಖರ್ಚುಗಳಲ್ಲಿ ನಿಯಂತ್ರಣವಿರಲಿ. ಹೂಡಿಕೆ ಅಥವಾ ಸಾಲದ ನಿರ್ಧಾರಗಳನ್ನು ತಕ್ಷಣ ತೆಗೆದುಕೊಳ್ಳದೆ ದಿನದ ಎರಡನೇ ಅರ್ಧದಲ್ಲಿ ಪರಿಶೀಲಿಸಿ. ಬಜೆಟ್ ಅನ್ನು ಪುನರ್ಪರಿಶೀಲಿಸಿ, ಉಳಿತಾಯದ ಮಾರ್ಗಗಳನ್ನು ಬಲಪಡಿಸಿ. ಅನಿರೀಕ್ಷಿತ ಖರ್ಚುಗಳ ಸಾಧ್ಯತೆ ಇದೆ, ಅವುಗಳನ್ನು ಮುಂಚಿತವಾಗಿ ಯೋಜಿಸಿ. ಸಂಬಂಧಗಳು. ಸಂಬಂಧಗಳಲ್ಲಿ ಸ್ನೇಹ ಮತ್ತು ಆತ್ಮೀಯತೆ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಹೊಸ ಯೋಜನೆ ಅಥವಾ ಪ್ರವಾಸದ ಬಗ್ಗೆ ಚರ್ಚಿಸಿ. ಇದು ಸಂಬಂಧದಲ್ಲಿ ಹೊಸ ಉತ್ಸಾಹ ಮೂಡಿಸುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷ ನೀಡುತ್ತದೆ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಅವಕಾಶ ನೀಡಿ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಆತ್ಮೀಯತೆಯನ್ನು ಪುನಃ ಸ್ಥಾಪಿಸಲು ಇದು ಉತ್ತಮ ಸಮಯ. ಆರೋಗ್ಯ.
ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾಗಿದ್ದರೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಬೆಳಿಗ್ಗೆ ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯಾಹ್ನದ ನಂತರ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರಕ್ಕೆ ಶಕ್ತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ, ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ಕಣ್ಣಿನ ಒತ್ತಡ ಕಡಿಮೆ ಮಾಡಲು ಮಧ್ಯಂತರ ವಿರಾಮಗಳು ಸಹಾಯಕ. ದಿನದ ಉಪಾಯ: ಇಂದು ಬೆಳಿಗ್ಗೆ ಹಳದಿ ಹೂವನ್ನು ಪೂಜಾ ಕೋಣೆಯಲ್ಲಿ ಅರ್ಪಿಸಿ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಕಟಕ ರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಶ್ರದ್ಧೆ ಮತ್ತು ಶಾಂತ ಸ್ವಭಾವದಿಂದ ಕೆಲಸದ ಸ್ಥಳದಲ್ಲಿ ಉತ್ತಮ ಪ್ರಭಾವ ಬೀರುವಿರಿ. ಬೆಳಿಗ್ಗೆ ಸಹೋದ್ಯೋಗಿಗಳೊಂದಿಗೆ ಸಮಾಲೋಚನೆ ಮಾಡಿ, ತಂಡದ ಕೆಲಸಗಳಲ್ಲಿ ಮುನ್ನಡೆ ವಹಿಸಿ. ಹೊಸ ಯೋಜನೆಗಳಿಗೆ ನಿಮ್ಮ ಅಭಿಪ್ರಾಯ ಕೇಳಲಾಗಬಹುದು. ಸ್ಪಷ್ಟವಾಗಿ ಮತ್ತು ಆತ್ಮವಿಶ್ವಾಸದಿಂದ ಪ್ರತಿಕ್ರಿಯಿಸಿ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು. ಹಣಕಾಸಿನಲ್ಲಿ ಸ್ಥಿರತೆ ಕಾಣಬಹುದು. ಹಳೆಯ ಬಾಕಿ ಹಣಗಳು ವಾಪಸ್ ಬರುವ ಸಾಧ್ಯತೆಯಿದೆ. ಆದರೆ ಖರ್ಚುಗಳಲ್ಲಿ ಜಾಗರೂಕತೆ ಅಗತ್ಯ, ವಿಶೇಷವಾಗಿ ಮನೆಯ ಅಗತ್ಯವಲ್ಲದ ಖರೀದಿಗಳಲ್ಲಿ. ಬಜೆಟ್ ಪರಿಶೀಲನೆ ಮಾಡಿ, ಉಳಿತಾಯದ ಹೊಸ ಮಾರ್ಗಗಳನ್ನು ಯೋಚಿಸಿ. ದಿನದ ಎರಡನೇ ಅರ್ಧದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಸಂಬಂಧಗಳು. ಇಂದು ಕುಟುಂಬದೊಂದಿಗೆ ಸಮಯ ಕಳೆಯುವುದು ಸಂತೋಷವನ್ನು ನೀಡುತ್ತದೆ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಭಾವನಾತ್ಮಕವಾಗಿ ನಿಕಟತೆ ಹೆಚ್ಚಿಸಿಕೊಳ್ಳಲು ಇದು ಉತ್ತಮ ದಿನ. ಸಂಗಾತಿಯೊಂದಿಗೆ ಸಣ್ಣ ಯೋಜನೆ ಅಥವಾ ಸಂಚಾರಿ ಯಾತ್ರೆ ಬಗ್ಗೆ ಚರ್ಚಿಸಿ. ಸಂಬಂಧದಲ್ಲಿ ಹೊಸ ಉತ್ಸಾಹ ಮೂಡಬಹುದು. ಹೊಸ ಪರಿಚಯಗಳಲ್ಲಿ ನಂಬಿಕೆ ನಿರ್ಮಾಣಕ್ಕೆ ಸಮಯ ಕೊಡಿ. ಆರೋಗ್ಯ. ಆರೋಗ್ಯದಲ್ಲಿ ಸಣ್ಣ ತೊಂದರೆಗಳು ಉಂಟಾಗಬಹುದು, ವಿಶೇಷವಾಗಿ ಜೀರ್ಣಕ್ರಿಯೆ ಅಥವಾ ನಿದ್ರೆಯ ಕೊರತೆ. ಬೆಳಿಗ್ಗೆ ಹಸಿವಿಲ್ಲದಿದ್ದರೂ ಹಲುಗವಾದ ಉಪಹಾರ ತೆಗೆದುಕೊಳ್ಳಿ. ಸಂಜೆ ಸಮಯದಲ್ಲಿ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರ ಮತ್ತು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ, ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ದಿನದ ಉಪಾಯ: ಇಂದು ಬೆಳಿಗ್ಗೆ ತುಳಸಿ ಗಿಡದ ಸುತ್ತು 3 ಸುತ್ತು ಹಾಕಿ ಪ್ರಾರ್ಥನೆ ಮಾಡಿ. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಸಿಂಹರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ನಾಯಕತ್ವ ಗುಣಗಳು ಮತ್ತು ಆತ್ಮವಿಶ್ವಾಸ ಕೆಲಸದಲ್ಲಿ ಮೆರೆದೀತು. ಬೆಳಗ್ಗೆ ಹೊಸ ಯೋಜನೆಗಳು ಅಥವಾ ಸಭೆಗಳಲ್ಲಿ ನಿಮ್ಮ ಅಭಿಪ್ರಾಯಗಳು ನಿರ್ಣಾಯಕವಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸ್ಪಷ್ಟ ಸಂವಹನ ನಡೆಸಿ, ತಂಡವನ್ನು ಪ್ರೇರೇಪಿಸಿ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು.
ಹಣಕಾಸು. ಹಣಕಾಸಿನಲ್ಲಿ ಚುರುಕು ಮತ್ತು ಎಚ್ಚರಿಕೆ ಅಗತ್ಯ. ಸಣ್ಣ ಆದಾಯದ ಅವಕಾಶಗಳು ಕಾಣಿಸಬಹುದು, ಆದರೆ ಖರ್ಚುಗಳಲ್ಲಿ ನಿಯಂತ್ರಣ ಇರಲಿ. ಹೂಡಿಕೆ ಮಾಡುವ ಯೋಚನೆ ಇದ್ದರೆ ದಿನದ ಎರಡಾರ್ಧದಲ್ಲಿ ಉತ್ತಮ ಸಮಯ. ಬಜೆಟ್ ಅನ್ನು ಪುನರ್ಪರಿಶೀಲಿಸಿ, ಉಳಿತಾಯದ ಮಾರ್ಗಗಳನ್ನು ಬಲಪಡಿಸಿ. ಅನಿರೀಕ್ಷಿತ ಖರ್ಚುಗಳ ಸಾಧ್ಯತೆ ಇದೆ, ಅವುಗಳನ್ನು ಮುಂಚಿತವಾಗಿ ಯೋಜಿಸಿ. ಸಂಬಂಧಗಳು. ಸಂಬಂಧಗಳಲ್ಲಿ ಉತ್ಸಾಹ ಮತ್ತು ಆತ್ಮೀಯತೆ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಹೊಸ ಯೋಜನೆ ಅಥವಾ ಪ್ರವಾಸದ ಬಗ್ಗೆ ಚರ್ಚಿಸಿ. ಇದು ಸಂಬಂಧದಲ್ಲಿ ಹೊಸ ಉತ್ಸಾಹ ಮೂಡಿಸುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷ ನೀಡುತ್ತದೆ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಅವಕಾಶ ನೀಡಿ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಆತ್ಮೀಯತೆಯನ್ನು ಪುನಃಸ್ಥಾಪಿಸಲು ಇದು ಉತ್ತಮ ಸಮಯ. ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾಗಿದ್ದರೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಬೆಳಿಗ್ಗೆ ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯಾಹ್ನದ ನಂತರ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರಕ್ಕೆ ಶಕ್ತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ. ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ಕಣ್ಣಿನ ಒತ್ತಡ ಕಡಿಮೆ ಮಾಡಲು ಮಧ್ಯಂತರ ವಿರಾಮಗಳು ಸಹಾಯಕ. ದಿನದ ಉಪಾಯ: ಇಂದು ಬೆಳಿಗ್ಗೆ ಸೂರ್ಯನಿಗೆ ಅರ್ಘ್ಯ ನೀಡಿ ಓಂ ಆದಿತ್ಯಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಕನ್ಯಾ ರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ವಿಶ್ಲೇಷಣಾತ್ಮಕ ಚಿಂತನೆ ಮತ್ತು ವಿವರಗಳ ಮೇಲೆ ಗಮನ ನೀಡುವ ಶಕ್ತಿ ಕೆಲಸದಲ್ಲಿ ಮೆರೆದೀತು. ಬೆಳಿಗ್ಗೆ ಹೊಸ ಯೋಜನೆಗಳು ಅಥವಾ ವರದಿಗಳಲ್ಲಿ ನಿಮ್ಮ ಪಾತ್ರ ಪ್ರಮುಖವಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸಮಾಲೋಚನೆ ಮಾಡುವಾಗ ನಿಮ್ಮ ಅಭಿಪ್ರಾಯಗಳು ಪ್ರಭಾವ ಬೀರುತ್ತವೆ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು. ಹಣಕಾಸಿನಲ್ಲಿ ಸಮತೋಲನ ಇರಬಹುದು. ಸಣ್ಣ ಆದಾಯದ ಅವಕಾಶಗಳು ಸಿಗಬಹುದು, ಆದರೆ ಖರ್ಚುಗಳಲ್ಲಿ ಜಾಗರೂಕತೆ ಅಗತ್ಯ. ಖರೀದಿಸುವ ಮೊದಲು ಅವಶ್ಯಕತೆ ಮತ್ತು ಬಜೆಟ್ ಅನ್ನು ಪರಿಗಣಿಸಿ. ಹೂಡಿಕೆ ಮಾಡುವ ಯೋಚನೆ ಇದ್ದರೆ ತಜ್ಞರ ಸಲಹೆ ಪಡೆಯುವುದು ಉತ್ತಮ. ದಿನದ ಎರಡನೇ ಅರ್ಧದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಸಂಬಂಧಗಳು. ಸಂಬಂಧಗಳಲ್ಲಿ ನಿಖರತೆ ಮತ್ತು ಪ್ರಾಮಾಣಿಕತೆ ಮುಖ್ಯ. ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹಂಚಿಕೊಳ್ಳಿ. ಕುಟುಂಬದ ಸದಸ್ಯರೊಂದಿಗೆ ಸಣ್ಣ ಅಸಮಂಜಸತೆ ಉಂಟಾದರೆ ಶಾಂತವಾಗಿ ಚರ್ಚಿಸಿ ಪರಿಹರಿಸಿ. ಸಂಗಾತಿಯೊಂದಿಗೆ ಸಮಯ ಕಳೆಯಲು ಸಣ್ಣ ಸಂಚಾರ ಯೋಜನೆ ಅಥವಾ ಮನಪಸಂದದ ಊಟದ ಯೋಜನೆ ಮಾಡಿ. ಹೊಸ ಪರಿಚಯಗಳಲ್ಲಿ ನಂಬಿಕೆ ನಿರ್ಮಾಣಕ್ಕೆ ಸಮಯ ಕೊಡಿ. ಆರೋಗ್ಯ. ಆರೋಗ್ಯದಲ್ಲಿ ಚಿಕ್ಕಪುಟ್ಟ ತೊಂದರೆಗಳು ಉಂಟಾಗಬಹುದು, ವಿಶೇಷವಾಗಿ ಹೊಟ್ಟೆ ಅಥವಾ ತಲೆನೋವಿನ ರೂಪದಲ್ಲಿ. ಆಹಾರದಲ್ಲಿ ಸರಳತೆ ಮತ್ತು ಸಮಯ ಪಾಲನೆ ಪಾಲಿಸಿ. ಬೆಳಿಗ್ಗೆ ಅಥವಾ ಸಂಜೆಯ ಯೋಗ ಅಥವಾ ಧ್ಯಾನ ಅಭ್ಯಾಸದಿಂದ ಮನಸ್ಸಿಗೆ ಶಾಂತಿ ಸಿಗಬಹುದು. ನೀರಿನ ಸೇವನೆ ಹೆಚ್ಚಿಸಿ. ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ.
ದಿನದ ಉಪಾಯ: ಇಂದು ಬೆಳಿಗ್ಗೆ ನಿಮ್ಮ ಕೆಲಸದ ಕೋಣೆಯಲ್ಲಿ ಸ್ವಲ್ಪ ಹಾಲು ಅಥವಾ ನೀರನ್ನು ತುಳಸಿ ಗಿಡದ ಬಳಿ ಇಟ್ಟು ಪ್ರಾರ್ಥನೆ ಮಾಡಿ. ಇದು ಮನಸ್ಸಿಗೆ ಶುದ್ಧತೆ ಮತ್ತು ದಿನದ ಶಕ್ತಿಗೆ ಸಹಾಯ ಮಾಡುತ್ತದೆ.
ತುಲಾರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಸಮತೋಲನದ ನಡವಳಿಕೆ ಮತ್ತು ತೂಕದ ಮಾತುಗಳು ಕೆಲಸದಲ್ಲಿ ಉತ್ತಮ ಫಲ ನೀಡುತ್ತವೆ. ಬೆಳಿಗ್ಗೆ ಸಭೆಗಳಲ್ಲಿ ನಿಮ್ಮ ಅಭಿಪ್ರಾಯಗಳು ಪ್ರಭಾವ ಬೀರುತ್ತವೆ. ಹೊಸ ಯೋಜನೆಗಳು ಅಥವಾ ಪ್ರಸ್ತಾಪಗಳು ನಿಮ್ಮ ಗಮನ ಸೆಳೆಯಬಹುದು. ಪ್ರತಿಯೊಂದು ವಿವರವನ್ನು ಗಮನಿಸಿ ನಿರ್ಧಾರ ತೆಗೆದುಕೊಳ್ಳಿ. ಸಹೋದ್ಯೋಗಿಗಳೊಂದಿಗೆ ಸಹಕಾರದ ಮನೋಭಾವದಿಂದ ನಡೆದುಕೊಳ್ಳಿ. ಹಣಕಾಸು. ಹಣಕಾಸಿನಲ್ಲಿ ಚುರುಕು ಮತ್ತು ಜವಾಬ್ದಾರಿ ಎರಡೂ ಅಗತ್ಯ. ಇಂದು ಕೆಲವು ಸಣ್ಣ ಆದಾಯದ ಅವಕಾಶಗಳು ಸಿಗಬಹುದು, ವಿಶೇಷವಾಗಿ ಹಳೆಯ ಸಂಪರ್ಕಗಳಿಂದ. ಆದರೆ ಖರ್ಚುಗಳಲ್ಲಿ ತಾಳ್ಮೆ ಮತ್ತು ನಿಯಂತ್ರಣ ಇರಲಿ. ಅನಾವಶ್ಯಕ ಖರೀದಿಗಳನ್ನು ಮುಂದೂಡಿ. ಹೂಡಿಕೆ ಮಾಡುವ ಯೋಜನೆ ಇದ್ದರೆ ದಿನದ ಎರಡನೇ ಅರ್ಧದಲ್ಲಿ ಉತ್ತಮ ಸಮಯ. ಸಂಬಂಧಗಳು. ಸಂಬಂಧಗಳಲ್ಲಿ ಸಮತೋಲನ ಮತ್ತು ಶ್ರದ್ಧೆ ಮುಖ್ಯ. ಕುಟುಂಬದ ಸದಸ್ಯರೊಂದಿಗೆ ಸಣ್ಣ ವಿಷಯಗಳ ಬಗ್ಗೆ ಚರ್ಚೆ ನಡೆಯಬಹುದು. ಶಾಂತವಾಗಿ ಪ್ರತಿಕ್ರಿಯಿಸಿ. ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ನಿಕಟವಾಗಲು ಸಮಯ ಮೀಸಲಿಡಿ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಅವಕಾಶ ನೀಡಿ. ಆರೋಗ್ಯ. ಆರೋಗ್ಯದಲ್ಲಿ ಸ್ಥಿರತೆ ಇದ್ದರೂ ಮಾನಸಿಕ ಶಾಂತಿಗೆ ಹೆಚ್ಚು ಗಮನ ನೀಡುವುದು ಉತ್ತಮ. ಬೆಳಿಗ್ಗೆ ಅಥವಾ ಸಂಜೆ ಯೋಗ, ಪ್ರಾಣಾಯಾಮ ಅಭ್ಯಾಸದಿಂದ ಒತ್ತಡ ಕಡಿಮೆಯಾಗುತ್ತದೆ. ಕಣ್ಣಿನ ಆರೈಕೆ ಮತ್ತು ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸಲು ಮಧ್ಯಂತರ ವಿರಾಮಗಳು ಸಹಾಯಕ. ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನು ಆಹಾರದಲ್ಲಿ ಸೇರಿಸಿ. ದಿನದ ಉಪಾಯ: ಇಂದು ಬೆಳಿಗ್ಗೆ ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ದೀಪ ಬೆಳಗಿಸಿ. ಓಂ ಶಾಂತಿ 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 ಎಂಬ ಮಂತ್ರವನ್ನು 9 ಬಾರಿ ಜಪಿಸಿ. ನಂತರ ದಿನದ ಪ್ರಮುಖ ಕಾರ್ಯಗಳ ಪಟ್ಟಿ ಮಾಡಿ. ಇದು ನಿಮಗೆ ಸ್ಪಷ್ಟತೆ, ಶಿಸ್ತಿನ ಅನುಭವ ನೀಡುತ್ತದೆ. ವೃಶ್ಚಿಕ ರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ತೀಕ್ಷ್ಣ ಬುದ್ಧಿ ಮತ್ತು ಆಳವಾದ ಗಮನ ಕೆಲಸದಲ್ಲಿ ಮಹತ್ವದ ಫಲ ನೀಡುತ್ತದೆ. ಬೆಳಿಗ್ಗೆ ಹೊಸ ಯೋಜನೆಗಳು ಅಥವಾ ಗೂಢ ಚರ್ಚೆಗಳು ನಡೆಯಬಹುದು. ನಿಮ್ಮ ಅಭಿಪ್ರಾಯಗಳು ನಿರ್ಣಾಯಕವಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸ್ಪಷ್ಟ ಸಂವಹನ ನಡೆಸಿ, ಅಸಮಂಜಸಗಳನ್ನು ತಪ್ಪಿಸಿ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು. ಹಣಕಾಸಿನಲ್ಲಿ ಚುರುಕು ಮತ್ತು ಎಚ್ಚರಿಕೆ ಎರಡೂ ಅಗತ್ಯ. ಸಣ್ಣ ಆದಾಯದ ಅವಕಾಶಗಳು ಕಾಣಿಸಬಹುದು, ಆದರೆ ಖರ್ಚುಗಳಲ್ಲಿ ನಿಯಂತ್ರಣವಿರಲಿ. ಹೂಡಿಕೆ ಅಥವಾ ಸಾಲದ ನಿರ್ಧಾರಗಳನ್ನು ತಕ್ಷಣ ತೆಗೆದುಕೊಳ್ಳದೆ ದಿನದ ಎರಡನಾರ್ಧದಲ್ಲಿ ಪರಿಶೀಲಿಸಿ. ಬಜೆಟ್ ಅನ್ನು ಪುನರ್ವಿಶೀಲಿಸಿ, ಉಳಿತಾಯದ ಮಾರ್ಗಗಳನ್ನು ಬಲಪಡಿಸಿ. ಸಂಬಂಧಗಳು. ಸಂಬಂಧಗಳಲ್ಲಿ ಭಾವನಾತ್ಮಕ ಆಳತೆ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಸಣ್ಣ ಸಂವಾದಗಳು ಸಂಬಂಧವನ್ನು ಗಾಢಗೊಳಿಸುತ್ತವೆ. ಕುಟುಂಬದ ಸದಸ್ಯರೊಂದಿಗೆ ಹಳೆಯ ವಿಷಯಗಳ ಬಗ್ಗೆ ಚರ್ಚೆ ನಡೆಯಬಹುದು. ಶಾಂತವಾಗಿ ಪ್ರತಿಕ್ರಿಯಿಸಿ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳಬೇಡಿ. ನಂಬಿಕೆ ನಿರ್ಮಾಣಕ್ಕೆ ಸಮಯ ಕೊಡಿ.
ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾಗಿದ್ದರೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಬೆಳಿಗ್ಗೆ ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯಾಹ್ನದ ನಂತರ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರಕ್ಕೆ ಶಕ್ತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ. ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ದಿನದ ಉಪಾಯ: ಇಂದು ಬೆಳಿಗ್ಗೆ ಒಂದು ಕೆಂಪು ಹೂವನ್ನು ಪೂಜಾ ಕೋಣೆಯಲ್ಲಿ ಅರ್ಪಿಸಿ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಧನುರಾಶಿ. ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಉತ್ಸಾಹ ಮತ್ತು ಸಾಹಸಪ್ರಿಯ ಮನೋಭಾವ ಕೆಲಸದಲ್ಲಿ ಹೊಸ ದಾರಿಗಳನ್ನು ತೆರೆದಿಡಬಹುದು. ಬೆಳಿಗ್ಗೆ ಹೊಸ ಯೋಜನೆಗಳು ಅಥವಾ ಪ್ರಯಾಣ ಸಂಬಂಧಿತ ಕೆಲಸಗಳು ಎದುರಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸ್ಪಷ್ಟ ಸಂವಹನ ನಡೆಸಿ ನಿಮ್ಮ ಆಲೋಚನೆಗಳನ್ನು ಆತ್ಮವಿಶ್ವಾಸದಿಂದ ಹಂಚಿಕೊಳ್ಳಿ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ಮಾರ್ಗದರ್ಶನ ನೀಡಬಹುದು. ಹಣಕಾಸು. ಹಣಕಾಸಿನಲ್ಲಿ ಚುರುಕು ಮತ್ತು ಎಚ್ಚರಿಕೆ ಅಗತ್ಯ. ಸಣ್ಣ ಆದಾಯದ ಅವಕಾಶಗಳು ಕಾಣಿಸಬಹುದು, ಆದರೆ ಖರ್ಚುಗಳಲ್ಲಿ ನಿಯಂತ್ರಣ ಇರಲಿ. ಹೂಡಿಕೆ ಅಥವಾ ಸ್ಥಳದ ನಿರ್ಧಾರಗಳನ್ನು ತಕ್ಷಣ ತೆಗೆದುಕೊಳ್ಳದೆ ದಿನದ ಎರಡನೆಯ ಅರ್ಧದಲ್ಲಿ ಪರಿಶೀಲಿಸಿ. ಬಜೆಟ್ ಅನ್ನು ಪುನರ್ಪರಿಶೀಲಿಸಿ, ಉಳಿತಾಯದ ಮಾರ್ಗಗಳನ್ನು ಬಲಪಡಿಸಿ. ಪ್ರಯಾಣಕ್ಕೆ ಸಂಬಂಧಿಸಿದ ಖರ್ಚುಗಳು ಹೆಚ್ಚಾಗಬಹುದು, ಅವುಗಳನ್ನು ಮುಂಚಿತವಾಗಿ ಯೋಜಿಸಿ. ಸಂಬಂಧಗಳು. ಸಂಬಂಧಗಳಲ್ಲಿ ಉತ್ಸಾಹ ಮತ್ತು ಆತ್ಮೀಯತೆ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಹೊಸ ಯೋಜನೆ ಅಥವಾ ಪ್ರವಾಸದ ಬಗ್ಗೆ ಚರ್ಚಿಸಿ, ಇದು ಸಂಬಂಧದಲ್ಲಿ ಹೊಸ ಉತ್ಸಾಹ ಮೂಡಿಸುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷ ನೀಡುತ್ತದೆ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಅವಕಾಶ ನೀಡಿ. ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾದರೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಬೆಳಿಗ್ಗೆ ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯಾಹ್ನದ ನಂತರ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರಕ್ಕೆ ಶಕ್ತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ, ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ಪ್ರಯಾಣದ ವೇಳೆ ವಿಶ್ರಾಂತಿ ತೆಗೆದುಕೊಳ್ಳುವುದು ಅಗತ್ಯ. ದಿನದ ಉಪಾಯ: ಇಂದು ಬೆಳಿಗ್ಗೆ ಸೂರ್ಯನಿಗೆ ಅರ್ಘ್ಯ ನೀಡಿ ಮತ್ತು ಓಂ ಆದಿತ್ಯಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಮಕರ ರಾಶಿ. ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಶಿಸ್ತಿನ ನಡವಳಿಕೆ ಮತ್ತು ಕಾರ್ಯನಿಷ್ಠೆ ಕೆಲಸದಲ್ಲಿ ಮೆರೆದೀತು. ಬೆಳಿಗ್ಗೆ ಮಹತ್ವದ ಯೋಜನೆಗಳು ಅಥವಾ ವರದಿಗಳ ಬಗ್ಗೆ ಚರ್ಚೆಗಳು ನಡೆಯಬಹುದು. ನಿಮ್ಮ ತಯಾರಿ ಮತ್ತು ಸ್ಪಷ್ಟತೆಯು ಹಿರಿಯರ ಮೆಚ್ಚುಗೆಗೆ ಪಾತ್ರವಾಗಬಹುದು. ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಮುಕ್ತ ಮನಸ್ಸಿರಲಿ, ಆದರೆ ಎಲ್ಲ ವಿವರಗಳನ್ನು ಗಮನಿಸಿ ನಿರ್ಧಾರ ತೆಗೆದುಕೊಳ್ಳಿ. ಸಹೋದ್ಯೋಗಿಗಳೊಂದಿಗೆ ಸಹಕಾರದ ಮನೋಭಾವದಿಂದ ನಡೆದುಕೊಳ್ಳಿ.
ಹಣಕಾಸು. ಹಣಕಾಸಿನಲ್ಲಿ ಸ್ಥಿರತೆ ಕಾಣಬಹುದು. ಹಳೆಯ ಹೂಡಿಕೆಗಳಿಂದ ಲಾಭದ ಸೂಚನೆ ಇದೆ. ಆದರೆ ಖರ್ಚುಗಳಲ್ಲಿ ನಿಯಂತ್ರಣ ಅಗತ್ಯ. ವಿಶೇಷವಾಗಿ ಮನೆಯ ಒಳಚರಂಡಿ ಅಥವಾ ದುರಸ್ತಿ ಕೆಲಸಗಳಿಗೆ ಸಂಬಂಧಿಸಿದ ಖರ್ಚುಗಳು ಎದುರಾಗಬಹುದು. ಬಜೆಟ್ ಅನ್ನು ಪುನರ್ ಪರಿಶೀಲಿಸಿ ಉಳಿತಾಯದ ಹೊಸ ಮಾರ್ಗಗಳನ್ನು ಅನ್ವೇಷಿಸಿ. ದಿನದ ಎರಡನಾರ್ಧದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಸಂಬಂಧಗಳು. ಸಂಬಂಧಗಳಲ್ಲಿ ಶ್ರದ್ಧೆ ಮತ್ತು ನಂಬಿಕೆ ಮುಖ್ಯ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷವನ್ನು ನೀಡುತ್ತದೆ. ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ನಿಕಟವಾಗಲು ಸಣ್ಣ ಸಂವಾದಗಳು ಸಹಾಯಕ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಸಮಯ ಕೊಡಿ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಆತ್ಮೀಯತೆಯನ್ನು ಪುನಃ ಸ್ಥಾಪಿಸಲು ಇದು ಉತ್ತಮ ಸಮಯ. ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾಗಿದ್ದರೂ ದೈಹಿಕ ಶ್ರಮದಿಂದ ದಿನಾದ ಮಧ್ಯಾಹ್ನದ ನಂತರ ದಣಿವನ್ನು ಅನುಭವಿಸಬಹುದು. ಬೆಳಿಗ್ಗೆ ಯೋಗ ಅಥವಾ ಪ್ರಾಣಾಯಾಮ ಅಭ್ಯಾಸದಿಂದ ದಿನದ ಆರಂಭವನ್ನು ಶಕ್ತಿಯುತವಾಗಿ ಮಾಡಬಹುದು. ನೀರಿನ ಸೇವನೆ ಹೆಚ್ಚಿಸಿ. ತಾಜಾ ಹಣ್ಣುಗಳು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ಕುತ್ತು ಮತ್ತು ಬೆನ್ನು ನೋವಿಗೆ ಮಧ್ಯಂತರ ವಿರಾಮಗಳು ಸಹಾಯಕ. ದಿನದ ಉಪಾಯ. ಇಂದು ಬೆಳಿಗ್ಗೆ ಶನಿವಾರದ ಶಕ್ತಿ ಹೆಚ್ಚಿಸಲು ಕಪ್ಪು ಉದ್ದಿನ ಪರ್ಪು ಅಥವಾ ಎಣ್ಣೆ ದೀಪವನ್ನು ಶನಿದೇವರಿಗೆ ಅರ್ಪಿಸಿ. ಓಂ ಶನಿಚೀರಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಕಾರ್ಯಗಳಲ್ಲಿ ಸ್ಥಿರತೆ, ಶಾಂತಿ ಮತ್ತು ಶಕ್ತಿಯನ್ನು ನೀಡುತ್ತದೆ.
ಕುಂಭರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಸೃಜನಶೀಲತೆ ಮತ್ತು ಹೊಸ ಆಲೋಚನೆಗಳು ಕೆಲಸದಲ್ಲಿ ಗಮನ ಸೆಳೆಯುತ್ತವೆ. ಬೆಳಿಗ್ಗೆ ತಂಡದ ಸಭೆಗಳಲ್ಲಿ ನಿಮ್ಮ ಅಭಿಪ್ರಾಯಗಳು ಪ್ರೇರಣಾದಾಯಕವಾಗಿರಬಹುದು. ಹೊಸ ಯೋಜನೆಗಳು ಅಥವಾ ತಂತ್ರಜ್ಞಾನ ಸಂಬಂಧಿತ ಕೆಲಸಗಳಲ್ಲಿ ನಿಮ್ಮ ಪಾತ್ರ ಪ್ರಮುಖವಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸ್ಪಷ್ಟ ಸಂವಹನ ನಡೆಸಿ, ಅಸಮಂಜಸ್ಸುಗಳನ್ನು ತಪ್ಪಿಸಿ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ, ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು. ಹಣಕಾಸಿನಲ್ಲಿ ಚುರುಕು ಮತ್ತು ಎಚ್ಚರಿಕೆ ಅಗತ್ಯ. ಸಣ್ಣ ಆದಾಯದ ಅವಕಾಶಗಳು ಕಾಣಿಸಬಹುದು, ಆದರೆ ಖರ್ಚುಗಳಲ್ಲಿ ನಿಯಂತ್ರಣ ಇರಲಿ. ಹೂಡಿಕೆ ಅಥವಾ ಸಾಲದ ನಿರ್ಧಾರಗಳನ್ನು ತಕ್ಷಣ ತೆಗೆದುಕೊಳ್ಳದೆ ದಿನದ ಎರಡನೇ ಅರ್ಧದಲ್ಲಿ ಪರಿಶೀಲಿಸಿ. ಬಜೆಟ್ ಅನ್ನು ಪುನರ್ ಪರಿಶೀಲಿಸಿ, ಉಳಿತಾಯದ ಮಾರ್ಗಗಳನ್ನು ಬಲಪಡಿಸಿ. ತಂತ್ರಜ್ಞಾನ ಅಥವಾ ಹೊಸ ಆವಿಷ್ಕಾರಗಳಿಗೆ ಸಂಬಂಧಿಸಿದ ಖರ್ಚುಗಳು ಎದುರಾಗಬಹುದು. ಅವುಗಳನ್ನು ಮುಂಚಿತವಾಗಿ ಯೋಜಿಸಿ. ಸಂಬಂಧಗಳಲ್ಲಿ ಸ್ನೇಹ ಮತ್ತು ಆತ್ಮೀಯತೆ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಹೊಸ ಯೋಜನೆ ಅಥವಾ ಪ್ರವಾಸದ ಬಗ್ಗೆ ಚರ್ಚಿಸಿ. ಇದು ಸಂಬಂಧದಲ್ಲಿ ಹೊಸ ಉತ್ಸಾಹ ಮೂಡಿಸುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷ ನೀಡುತ್ತದೆ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳಬೇಡಿ. ನಂಬಿಕೆ ನಿರ್ಮಾಣಕ್ಕೆ ಅವಕಾಶ ನೀಡಿ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಆತ್ಮೀಯತೆಯನ್ನು ಪುನಃ ಸ್ಥಾಪಿಸಲು ಇದು ಉತ್ತಮ ಸಮಯ. ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾಗಿದ್ದರೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಬೆಳಿಗ್ಗೆ ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯಾಹ್ನದ ನಂತರ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರಕ್ಕೆ ಶಕ್ತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ. ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ತಂತ್ರಜ್ಞಾನ ಬಳಕೆಯಿಂದ ಕಣ್ಣಿನ ಒತ್ತಡ ಹೆಚ್ಚಾಗಬಹುದು. ಮಧ್ಯಂತರ ವಿರಾಮಗಳು ಸಹಾಯಕ.
ದಿನದ ಉಪಾಯ: ಇಂದು ಬೆಳಿಗ್ಗೆ ನೀಲಿ ಬಣ್ಣದ ಹೂವನ್ನು ಪೂಜಾ ಕೋಣೆಯಲ್ಲಿ ಅರ್ಪಿಸಿ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಮೀನರಾಶಿ ಉದ್ಯೋಗ ಮತ್ತು ಸಂವಹನ. ಇಂದು ನಿಮ್ಮ ಕಲ್ಪನಾಶಕ್ತಿ ಮತ್ತು ಭಾವನಾತ್ಮಕ ಬುದ್ಧಿವಂತಿಕೆ ಕೆಲಸದಲ್ಲಿ ಮಹತ್ವದ ಪಾತ್ರ ವಹಿಸಬಹುದು. ಬೆಳಿಗ್ಗೆ ಹೊಸ ಯೋಜನೆಗಳು ಅಥವಾ ಸೃಜನಶೀಲ ಕಾರ್ಯಗಳಲ್ಲಿ ನಿಮ್ಮ ಅಭಿಪ್ರಾಯಗಳು ಗಮನ ಸೆಳೆಯುತ್ತವೆ. ಸಹೋದ್ಯೋಗಿಗಳೊಂದಿಗೆ ಸಹಕಾರದ ಮನೋಭಾವದಿಂದ ನಡೆದುಕೊಳ್ಳಿ. ಇದು ತಂಡದ ಯಶಸ್ಸಿಗೆ ದಾರಿ ಮಾಡುತ್ತದೆ. ಹಿರಿಯರಿಂದ ಬಂದ ಸಲಹೆಗಳನ್ನು ಗಮನಿಸಿ. ಅವು ಮುಂದಿನ ದಿನಗಳಲ್ಲಿ ನಿಮಗೆ ದಿಕ್ಕು ತೋರಿಸಬಹುದು. ಹಣಕಾಸು. ಹಣಕಾಸಿನಲ್ಲಿ ಸ್ಥಿರತೆ ಕಾಣಬಹುದು. ಸಂಘ ಆದಾಯದ ಅವಕಾಶಗಳು ಸಿಗಬಹುದು. ಆದರೆ ಖರ್ಚುಗಳಲ್ಲಿ ನಿಯಂತ್ರಣ ಅಗತ್ಯ. ಹೂಡಿಕೆ ಮಾಡುವ ಯೋಚನೆ ಇದ್ದರೆ ದಿನದ ಎರಡನೇ ಅರ್ಧದಲ್ಲಿ ಉತ್ತಮ ಸಮಯ. ಬಜೆಟ್ ಅನ್ನು ಪುನರ್ಪರಿಶೀಲಿಸಿ. ಉಳಿತಾಯದ ಮಾರ್ಗಗಳನ್ನು ಬಲಪಡಿಸಿ. ಅನಿರೀಕ್ಷಿತ ಖರ್ಚುಗಳ ಸಾಧ್ಯತೆ ಇದೆ. ಅವುಗಳನ್ನು ಮುಂಚಿತವಾಗಿ ಯೋಜಿಸಿ. ಸಂಬಂಧಗಳು. ಸಂಬಂಧಗಳಲ್ಲಿ ಭಾವನಾತ್ಮಕ ಆಳತೆ ಹೆಚ್ಚಾಗಬಹುದು. ಸಂಗಾತಿಯೊಂದಿಗೆ ಸಣ್ಣ ಸಂವಾದಗಳು ಸಂಬಂಧವನ್ನು ಗಾಢಗೊಳಿಸುತ್ತವೆ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಸಂತೋಷ ನೀಡುತ್ತದೆ. ಹೊಸ ಪರಿಚಯಗಳಲ್ಲಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳದೆ ನಂಬಿಕೆ ನಿರ್ಮಾಣಕ್ಕೆ ಅವಕಾಶ ನೀಡಿ. ಹಳೆಯ ಸ್ನೇಹಿತರಿಂದ ಸಂಪರ್ಕ ಬರಬಹುದು. ಆತ್ಮೀಯತೆಯನ್ನು ಪುನಃ ಸ್ಥಾಪಿಸಲು ಇದು ಉತ್ತಮ ಸಮಯ. ಆರೋಗ್ಯ. ಆರೋಗ್ಯದಲ್ಲಿ ಶಕ್ತಿ ಉತ್ತಮವಾಗಿದ್ದರೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಬೆಳಿಗ್ಗೆ ಧ್ಯಾನ ಅಥವಾ ಉಸಿರಾಟದ ವ್ಯಾಯಾಮದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಧ್ಯಾಹ್ನದ ನಂತರ ತಾಜಾ ಗಾಳಿಯಲ್ಲಿ ನಡೆಯುವುದು ಶರೀರಕ್ಕೆ ಶಕ್ತಿಯನ್ನು ನೀಡುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ. ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿ. ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸಲು ರಾತ್ರಿ ಸಮಯದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ. ದಿನದ ಉಪಾಯ: ಇಂದು ಬೆಳಿಗ್ಗೆ ನೀರಿನಲ್ಲಿ ಹೂವನ್ನು ಅರ್ಪಿಸಿ ಓಂ ವಿಷ್ಣವೇ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ ಮತ್ತು ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ನಿಮ್ಮ ದಿನವನ್ನು ಶ್ರೇಷ್ಠವಾಗಿ ರೂಪಿಸಿಕೊಳ್ಳಿ. ಈ ಭವಿಷ್ಯವು ನಿಮಗೆ ಮಾರ್ಗದರ್ಶನವಾಗಲಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.